ನಮಗೆ ಈ ವರ್ಷ ದೀಕ್ಷೆ ತೆಗೆದುಕೊಂಡು 50 ವರ್ಷ ಆಯಿತು. ನಾವು ಓದಿದ್ದು ಪಾಠಶಾಲೆಯಲ್ಲಿ, ನಾವು ಹುಟ್ಟಿದ್ದು ವರಂಗ, ಅದೊಂದು ಧಾರ್ಮಿಕ ಕ್ಷೇತ್ರ. ನಾವೊಂದು ದಿವಸ ನಮ್ಮ ತಾಯಿಯವ್ರಿಗೆ ಕೇಳಿದ್ವಿ, ಏನು ಅಂತಂದರೆ, ಏನಮ್ಮ ನಮಗೆ ಎಂಥ ಕ್ಷೇತ್ರ ಸಿಕ್ಕಿದೆ ಅಂದರೆ ದಿನ ಮುನಿಗಳಿಗೆ ನಮಸ್ಕಾರ ಮಾಡಬೇಕು, ಮಾತಾಜಿಯವರಿಗೆ ನಮಸ್ಕಾರ ಮಾಡಬೇಕು, ದಿನಕ್ಕೆ ಒಂದು ಸರಾಸರಿ ತೆಗೆದುಕೊಂಡ್ರೆ ಒಂದು 10 ಜನ ಮಾತಾಜಿ ಮುನಿಗಳಿಗೆ ನಮಸ್ಕಾರ ಮಾಡಬೇಕಾಗ್ತದೆ, ದಿನಾನು ಬಗ್ಬೇಕು ಆಯ್ತು. ಇಷ್ಟೊಂದು ಮುನಿಗಳ ಸಂಪರ್ಕ ಇರ್ತಕ್ಕಂತಹ ಈ ಶ್ರವಣಬೆಳಗೊಳಕ್ಕೆ ಬರಬೇಕು ಅಂತ ನೀನೇನಾದ್ರು ಸಂಕಲ್ಪ ಮಾಡಿದ್ದೀರಾ ಅಂತ ಕೇಳಿದ್ವಿ. ಅದಕ್ಕೆ ತಾಯಿಯವರು ಹೇಳಿದರು, ನೀನು ಗರ್ಭದಲ್ಲಿದ್ದಾಗ ಬಹಳ ಜನ ಮುನಿಗಳು ಬಂದಿದ್ದರು, ಎಲ್ಲ ಪಿಂಚಿ ಕೊಟ್ಟು ಹೋಗ್ತಿದ್ರು ಅಂತ. ಯಾಕೆಂದರೆ ನಮ್ಗೆ ಗೊತ್ತು, ಅವರ ಮನೆಯಲ್ಲಿ ಒಂದು ಮರದ ಪೆಟ್ಟಿಗೆ ಇಷ್ಟು ದೊಡ್ಡದು, ಅದರಲ್ಲಿ ಅವಶ್ಯಕವಾದ ವಸ್ತುಗಳೆಲ್ಲ ಸಂರಕ್ಷಣೆ ಮಾಡ್ತಿದ್ರು. ಅದರ ಒಳಗಡೆ ಸುಮಾರು ಈ ಥರದ್ದೊಂದು 5-6 ಪಿಂಚಿಗಳಿದ್ದು ಆಯ್ತು. ಆಮೇಲೆ ವರ್ಷಕ್ಕೊಂದು ಸಲ ಅದು ಹಾಳಾಗದಿದ್ದಾಗಿ ಬಿಸಿಲಿಗೆಲ್ಲ ಹಾಕ್ತಾಯಿದ್ರು. ಸಂಸ್ಕಾರ ಅಂತೇಳಿದರೆ ಅದಕ್ಕೆ ಹೇಳ್ತಾರೆ. ಆವಾಗ ಹಾಗೆ ಆ ಸಂಸ್ಕಾರದಿಂದ ಮುನಿಗಳೇ ಹೆಚ್ಚಾಗಿ ಬರತಕ್ಕಂತಹ, ಮಾತಾಜಿಯವರೇ ಹೆಚ್ಚಾಗಿ ಬರತಕ್ಕಂಥ ಕ್ಷೇತ್ರ ಶ್ರವಣಬೆಳಗೊಳಕ್ಕೆ ಈ ಪೀಠ ದೊರಿಬೇಕಾದರೆ ಅದು ನಮ್ಮ ತಾಯಿಯವರ ಒಂದು ಸಂಸ್ಕಾರ ಆಯಿತು. ಇದು ಒಂದು ವಿಷಯ ನಿಮ್ಮ ಮುಂದೆ ಹೇಳಿದೆ. ಎರಡನೇದು, ನಮಗೆ ಬೆಳಗ್ಗೆ ನಮ್ಮ ತಂದೆಯವರು ಬೆಳಗ್ಗೆ 4 ಗಂಟೆಗೆ ಎಬ್ಬಿಸೋರು. ಏಳದೇ ಇದ್ದರೆ ಕಣ್ಣಿಗೆ ಮುಖಕ್ಕೆ ನೀರು ಹಾಕೋರು, ಆಮೇಲೆ ಮುಖಕ್ಕೆ ನೀರು ಹೆಚ್ಚಿಬಿಟ್ಟು ಎಬ್ಬಿಸೋರು. ಆಮೇಲೆ ಎಬ್ಬಿಸಿದ ಮೇಲೆ ಅವರು ಮುಖ ತೊಳ್ಕೊಂಬ, ಮತ್ತು ಇದು ಪೂಜಾ ಪಾಠ, ದರ್ಶನ ಸ್ತುತಿ, ಮಂತ್ರ, ಮಂಗಲಾಷ್ಟಕ, ಆಮೇಲೆ ಧಾರ್ಮಿಕ ವಿಚಾರಗಳು ಎಲ್ಲ ಹೇಳ್ಕೊಡೋರು. ಹೀಗಾಗಿ ಬೆಳಿಗ್ಗೆ 4 ಗಂಟೆಗೆ ನಮ್ಮ ತಂದೆಯವರ ಸಂಸ್ಕಾರ. ಅದರಿಂದಾಗಿ ಇದು ಅಲ್ಲಿಂದ ಶುರುವಾಯಿತು. ಆಮೇಲೆ 4ನೇ ತರಗತಿಯಲ್ಲಿ, ಮೂರನೇ ತರಗತಿಯಲ್ಲಿ ಓದ್ತಾ ಇದ್ದಾಗ ಟೈಫಾಯ್ಡ್ ಬಂದ್ಬಿಡ್ತು. ಆವಾಗ ಟೈಫಾಯ್ಡ್ ಅಂದರೆ 2 ತಿಂಗಳು 3 ತಿಂಗಳು ಆಯಿತಾ. ಈಗ ನಮಗೆ 71 ವರ್ಷ. ಹಳೆ ಇದು. ಆವಾಗ ಇದು ಕಹಿ ಔಷಧಿ ಎಲ್ಲ ಕೊಡ್ತಾಯಿದ್ರು. ಆಮೇಲೆ ಇದು 2-3 ತಿಂಗಳು ಮತ್ತೆ ಪುನಃ ಟೈಫಾಯ್ಡ್ ಗುಣ ಆಗಿ ಮತ್ತೆ ರಿಪೀಟ್ ಆಗೋಯ್ತು. ಶಾಲೆಗೆ ಹೋಗಲಿಲ್ಲ, ಅಲ್ಲಿ ಹಾಜರಿ ಇಲ್ಲ ಅಂತ ಫೈಲ್ ಮಾಡಿಬಿಟ್ರು. ಆಯಿತಾ. ಆಮೇಲೆ ಮತ್ತೆ ಪುನಃ ಒಂದು ವರ್ಷ ಅಲ್ಲೇ ಆಯಿತು. ಹೀಗಾಗಿ 1, 2, 3, 4, ಆಮೇಲೆ 5ನೇ ತರಗತಿ ಪಾಸ್ ಮಾಡಿಕೊಂಡು ಆಮೇಲೆ ಅಲ್ಲಿಂದ ಕಾರ್ಕಳಕ್ಕೆ, ಅಲ್ಲಿ ಭುಜಬಲಿ ಬ್ರಹ್ಮಚರ್ಯ ಆಶ್ರಮ ಅಂತ ಹಿರಿಯಂಗಡಿಯಲ್ಲಿತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ಬೆಳಿಗ್ಗೆ ಎದ್ದರೆ ತಣ್ಣೀರು ಸ್ನಾನ, ಆಮೇಲೆ ಗಂಜಿ ಊಟ ಆಯಿತಾ. ಬೆಳಿಗ್ಗೆನೂ ಗಂಜಿ, ಸಾಯಂಕಾಲನೂ ಗಂಜಿ, ಮಧ್ಯಾಹ್ನ ಮಾತ್ರ ಊಟ ಕೊಡ್ತಿದ್ರು. ಆ ಗಂಜಿಗೆ ಉಪ್ಪಿನಕಾಯಿ, ಆಮೇಲೆ ಸಾಯಂಕಾಲನೂ ಕೂಡ ಗಂಜಿ, ಮಧ್ಯಾಹ್ನ ಊಟ. ಹೀಗೆ 6ನೇ ಕ್ಲಾಸು. 6ನೇ ಕ್ಲಾಸಿಗೆ ಸೇರಿದ ಕೂಡಲೇ ಸಂಸ್ಕೃತ, ಅಲ್ಲಿ ಮೊದಲನೇ ಸಂಸ್ಕೃತ ಪಾಠ ಶುರುವಾಯಿತು. ಕ್ಲಾಸ್ನಲ್ಲಿ ನಂಬರ್ 1 ಎಲ್ಲ ವಿದ್ಯಾರ್ಥಿಗಳಿಗೆ. ಆಮೇಲೆ 6, 7, 7 ಅವಾಗ ಈ ಥರ್ಡ್ ಫಾರ್ಮ್, ಫೋರ್ತ್ ಫಾರ್ಮ್ ಅಂತ ಹಿಂಗೆ ಸಿಸ್ಟಮ್ ಇತ್ತು. SSL ಇದು 7th standard ಅಂತ ಇರಲಿಲ್ಲ. ಆಮೇಲೆ ಪಬ್ಲಿಕ್ ಎಕ್ಸಾಮ್ ಇರಲಿಲ್ಲ. ಆವಾಗ ಎಕ್ಸಾಮ್ ಕಾನೂನು ಚೇಂಜ್ ಆಯಿತು. ಆವಾಗ 7th standard first time public examination. ನಾವು 28 ಜನ ಪಾಸಾದವರು, ನಾವು 4 ಜನ. ಆವಾಗ ನಮಗೆ ವಿಶೇಷ ಸ್ಥಾನಮಾನ ಎಲ್ಲ ಸಿಕ್ತು. ಯಾಕೆಂದರೆ 28 ಜನರಲ್ಲಿ 4 ಜನ ಪಾಸು ಆಯಿತಾ. ಆವಾಗ ನಮ್ಮ ತಾಯಿಯವರು ಹೇಳಿದರು, ನೀನು ಎಷ್ಟು ಬೇಕಾದರೂ ಓದು, ಎಲ್ಲದರಲ್ಲಿ ನೀನು ಮುಂದೆ ಇದೆಯಾ, ಎಷ್ಟು ಖರ್ಚಾಗಲಿ ಏನಾದರೂ ಆಗಲಿ ನಾವು ಮಾಡ್ತೇವೆ ಅಂತ. ಆಮೇಲೆ 8ನೇ ತರಗತಿಗೆ ಹೋದೆವು, ಅಲ್ಲಿ ಒಂದು ವರ್ಷ ಆಯಿತು. 9ನೇ ತರಗತಿ ಅಲ್ಲಿ ನಮಗೆ ಅಲ್ಲಿ ಕೂಡ ಸಂಸ್ಕೃತ ಹೈಸ್ಕೂಲಲ್ಲಿ. ಆಗ ಅಲ್ಲಿ ಅಷ್ಟೊತ್ತಿಗೆ ಹಿಂದಿನ ಅರ್ಹದಾಸ ದೇವೇಂದ್ರ ಕೀರ್ತಿ ಸ್ವಾಮೀಜಿಯವರು, ಇವರಿಗಿಂತ ಮೂರನೇವರು, ಇದು ಅವರು ಹೇಳಿ ಕಳಿಸಿದರು, ಒಬ್ಬ ಒಳ್ಳೆ ಹುಡುಗ ಇದ್ದಾನಂತೆ, ಅವನ್ನ ನಮ್ಮ ಕುಂದಕುಂದ ವಿದ್ಯಾಪೀಠಕ್ಕೆ ಸೇರಿಸ್ಕೋಬೇಕು ಅಂಥೇಳಿ. ಅಲ್ಲಿ ಒಬ್ಬರು MD ಅಧಿಕಾರಿಗಳು ಅಂತ ಸ್ವತಂತ್ರ ಹೋರಾಟಗಾರರು, ವಾಜಪೇಯಿ ಜೊತೆಯಲ್ಲಿ ಜೈಲಿಗೆ ಹೋದವರು ಅವರು ಆಯಿತು. ಅವಾಗ ಜನಸಂಘ ಕಾಲದಲ್ಲಿ ಅವರು ಪ್ರಭಾವಿ ವ್ಯಕ್ತಿಗಳು. ಅವರು ಅಲ್ಲಿ ವರಂಗ ಮಠದ ಮ್ಯಾನೇಜರ್ ಆಗಿದ್ದರು ಅವರು.
ಅವ್ರಿಗೂ ನಮಗೆ ತುಂಬ ಒಂಥರ ಕೇವಲ, ನಾವು ಚಿಕ್ಕ ಹುಡುಗ, ಅವರು ಬಿಳಿ ಕೂದಲಿನವರು, ಅದರಿಂದಾಗಿ ಯಾವಾಗಲೂ ಬಂದು ಕರೆದು ಹೀಗೆ ಬೆನ್ನು ತಟ್ತಿದ್ರು, ನೀನು ಚೆನ್ನಾಗಿ ಓದ್ತಾ ಇದೀಯ ಅಂತ ಹೇಳಿದರು. ಆಮೇಲೆ ನೋಡು, ನಿನಗೆ ಹೊಂಚಕ್ಕೆ ಕರೆ ಬಂದಿದೆ, ಅವರೊಂದು ಕುಂದುಕುಂದ ವಿದ್ಯಾಪೀಠದಲ್ಲಿ ಆಶ್ರಮ ತೆಗಿಬೇಕು ಅಂತ ಮಾಡಿದ್ದಾರೆ, ಬೆಟ್ಟದ ಮೇಲೆ ಇರುತ್ತಂತೆ, ಈಗ ಸದ್ಯ ಹೊಂಚದಲ್ಲಿ ಶುರು ಮಾಡಿದ್ದಾರೆ, ನೀನು ಅಲ್ಲಿಗೆ ಹೋಗಬೇಕು ಅಂತ. ಅದಕ್ಕೆ ನಾವು ಹೇಳಿ ಕಾರ್ಕಳದಲ್ಲಿ ಓದ್ತಾ ಇದ್ದೇವೆ, ಆಮೇಲೆ ಭುವನೇಂದ್ರ ಹೈಸ್ಕೂಲು, ಒಳ್ಳೆ ಹೈಸ್ಕೂಲು, ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ ಅಂತಂದೆ. ಇದಕ್ಕಿಂತ ಚೆನ್ನಾಗಿರುತ್ತೆ, ನೀನು ಅಲ್ಲಿ ಹೋಗಲೇಬೇಕು ಅಂತ ಹಠ ಹಿಡಿದ್ಬಿಟ್ರು. ಆಯಿತು ಅಂತೇಳಿ ಅವ್ರ ಮಾತು ಕೇಳಿ ಅಲ್ಲಿಗೆ ಹೊಂಚಕ್ಕೆ ಹೋದ, ಕುಂದುಕುಂದ ವಿದ್ಯಾಪೀಠ. ಅಲ್ಲಿ ಪಾಠ ಪ್ರವಚನ ಎಲ್ಲ ಶುರುವಾಯಿತು. ಆ ಪಾಠ ಪ್ರವಚನ ಎಲ್ಲ ಶುರುವಾಗ ಸಂಸ್ಕೃತ ಆಯಿತು. ಅದರಲ್ಲಿ ನಾವಿಲ್ಲಿ 9ಕ್ಕೆ ಅರ್ಧದಲ್ಲಿ ಬಿಟ್ಟು ಹೋಗಿದ್ದೆವು, ಅಲ್ಲಿ 9ಕ್ಕೆ ಸೇರಿಕೊಂಡೆವು. ಆಮೇಲೆ ಧಾರ್ಮಿಕ ಪರೀಕ್ಷೆ ಬೇರೆ, ಸಂಸ್ಕೃತ ಪರೀಕ್ಷೆ ಬೇರೆ, ಹಿಂದಿ ಪರೀಕ್ಷೆ ಬೇರೆ, ಆಮೇಲೆ ಈ ಜನರಲ್ ಎಜುಕೇಷನ್ ಅದು ಬೇರೆ, ಹೀಗೆ ಅದೆಲ್ಲ ಮಾಡಿ. ಆಮೇಲೆ 8, ಇದು 9, 10 ಎರಡು ಕ್ಲಾಸ್ದು ಬೇರೆ ಬೇರೆ ನಡೀತಿತ್ತು. ಆವಾಗ ಅಲ್ಲಿ ಕೂಡ ಸಂಸ್ಕೃತದಲ್ಲಿ ನಮಗೆ 99 ನಂಬರ್ ಸಿಗ್ತಿತ್ತು. ಆಮೇಲೆ ಆಲ್ ಇಂಡಿಯಾ ಧಾರ್ಮಿಕ ಪರೀಕ್ಷಾ ಕೇಂದ್ರ ಇತ್ತು, ಆಯ್ತು, ಮಾಣಿಕ್ಚಂದ್ ದಿಗಂಬರ್ ಜೈನ್ ಪರೀಕ್ಷಾಲಯ ಅಂತ ಕೇಳಿರಬೇಕು, ಅಲ್ಲಿ ಪರೀಕ್ಷೆ ಕಟ್ಟಿತ್ತು. ಆವಾಗ ಅದರಲ್ಲಿ ನಮ್ಮ ಅದೃಷ್ಟಕ್ಕೋ ಅಥವಾ ನಮ್ಮ ಇದಕ್ಕೆ ಆಶ್ರಮಕ್ಕೋ ಗೊತ್ತಿಲ್ಲ, ರ್ಯಾಂಕ್ ಸ್ಟೂಡೆಂಟ್ ಆಯಿತು. ಆವಾಗ ಗೋಲ್ಡ್ ಮೆಡಲ್ ಬಂತು. ಇದು ಆವಾಗ ಏನಾಯಿತು, ಸುಮಾರು 70 ಜನ ಹುಡುಗರು ಈ ಥರ ದೊಡ್ಡ ಹಾಲಲ್ಲಿ, ಹೊಂಚದ ಮಠದಲ್ಲಿ ದೊಡ್ಡ ಹಾಲಲ್ಲಿ ವ್ಯವಸ್ಥೆ. ಆವಾಗ ನಮ್ದು ಯಾವಾಗ ರ್ಯಾಂಕ್ ಸ್ಟೂಡೆಂಟ್ ಅಂತ ಆಯಿತು, ಆವಾಗ ನಮ್ಮನ್ನು ಜನರಲ್ ವಾರ್ಡಿನ ತೆಗೆದು ಸ್ಪೆಷಲ್ ವಾರ್ಡಿಗೆ ಹಾಕ್ಬಿಟ್ರು. ಸುಮಾರು ಒಂದು ಐದಾರು ಜನ ಹುಡುಗರು ಸ್ಪೆಷಲ್ ವಾರ್ಡ್ ಆಯಿತು. ಆವಾಗ ವ್ಯವಸ್ಥೆ ನೋಡ್ಕೊಂಡಿದ್ದವ್ರು ಯಾರು ಅಂತೇಳಿದರೆ ಪಂಡಿತ್ ವರ್ಧಮಾನ್ ಶಾಸ್ತ್ರಿಗಳು, ಇಲ್ಲಿ ಸೋಲಾಪುರ. ಆಮೇಲೆ ಹಾಸನದ HD ಪುಟ್ಟಯ್ಯನವರು ಅಂತ, ಅವರು ಅಸಿಸ್ಟೆಂಟ್ ಕಮಿಷನರಾಗಿದ್ದರು, ಅವರು ಹೊಂಚಮಠಕ್ಕೆ ಏಜೆಂಟ್ರಾಗಿದ್ದರು ಅವ್ರ ಪಾಪ. ಹಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು. KS ಧರಣೇಂದ್ರನವರು, ನೀವು ಕೇಳಿದ್ರೆ ಹೆಸರು KS Dharani, ಅವ್ರದ್ದು ಭಾಷಣ ಪ್ರತಿ ವಾರಕ್ಕೊಂದು ಸಲ, 15 ದಿವಸಕ್ಕೊಂದು ಸಲ KS ಧರಣೇಂದ್ರನವ್ರ ಭಾಷಣ. ಹೀಗಾಗಿ ಒಳ್ಳೆಯ ವಾತಾವರಣ. ಮತ್ತು ಯಾವಾಗ ಸ್ಪೆಷಲ್ ವಾರ್ಡಿಗೆ ಬಂದ್ವೋ ಅಲ್ಲಿ ಊಟನೂ ಸ್ಪೆಷಲು ಆಯ್ತು. ನಾವು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಸಾಧನೆಯ ಒಂದು ಗುರಿ ಹೇಗಿರುತ್ತದೆ ಅಂತ. ಎಲ್ಲವೂ ತನ್ನಷ್ಟಕ್ಕೆ ತಾನೇ ಬರ್ತಾ ಹೋಯಿತು. ಆಮೇಲೆ ಬೆಳಗ್ಗೆ ಎದ್ದು ಅರ್ಹದಾಸ ದೇವೇಂದ್ರ ಸ್ವಾಮೀಜಿಯವರು ಬೆಳಗ್ಗೆ 4 ಗಂಟೆ ಎಬ್ಬಿಸ್ಬಿಟ್ಟು ಅವರೇ ಸ್ನಾನ ಮಾಡಿಸೋರು.
ಯಾರೋ ಸ್ವಾಮಿಗಳೇ. ಅವರ ಪಕ್ಕದಲ್ಲಿ ಒಂದು ಬಾತ್ರೂಮ್ ಇತ್ತು, ಅಲ್ಲೇ ಸ್ನಾನ ಮಾಡಿಸೋರು. ಆಮೇಲೆ ಪಾಠ ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಪಾಠ ಹೇಳೋರು. ಪಾಠ ಇವತ್ತು ಚೆನ್ನಾಗಿ ಕೊಡಲಿ, ಇದು ಒಪ್ಪಿಸಲಿಲ್ಲ ಅಂತಂದರೆ ಇಷ್ಟುದ್ದ ಕೋಲಿತ್ತು, ಇದು ಮಾಡಿ. ಆದರೆ ನಮ್ಮ ಮಕ್ಕಳಿಗೆ ಯಾರಿಗೂ ಹೊಡಿಬೇಡಿಯಪ್ಪ, ನಾವು ಏಟು ತಿಂದಿದ್ದೇವೆ ಅಂತೇಳಿದರೆ ನಿಮ್ಗೆ ಯಾರಿಗೂ ಏಟಿಲ್ಲ. ಆಯಿತಾ, ಕಾಲ ಬದಲಾವಣೆ ಆಗಿದೆ. ಆದರೆ ತಿಂದು ಹೊಡಿತಿದ್ರು, ಅದು ನೋವಾಗ್ತಿರ್ಲಿಲ್ಲ ನಮಗೆ. ಆದರೆ ಚೆನ್ನಾಗಿ ಓದಬೇಕು ನೀನು ಅಂತ ಬೆನ್ನು ತಟ್ತಿದ್ರು. ಆಮೇಲೆ ವಿಶೇಷ ಅಂತಂದರೆ ಸಿಹಿ ತಿಂಡಿ ಮಾಡಿಸ್ತಿದ್ರು ನಮಗೆಲ್ಲ, ಎಲ್ಲ ಹುಡುಗರು ಮಾಡಿಸ್ತಿದ್ರು. ನಮಗೋಸ್ಕರ ಸ್ಪೆಷಲ್ ಊಟ, ಅವರೇ ಕೈಯಿಂದ ಸ್ವೀಟ್ ಕೊಡ್ಬೇಕು ನಮಗೆ. ಅಷ್ಟು ಅವ್ರು ಕೊಡದೇ ಇದ್ದರೆ ಅವ್ರಿಗೆ ಸಮಾಧಾನ ಆಗ್ತಿರಲಿಲ್ಲ. ಹಾಗೆ ಅಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಅವರು ಇದು ಮಾಡ್ತಾಯಿದ್ರು. ಅಲ್ಲಿ ಹುಡುಗರದ್ದು 70 ಜನ ಇದ್ದರು. ಮನೆ ಮರೆಯೋ ಹಾಗೆ ವ್ಯವಸ್ಥೆ, ಮನೆಯೇ ಬೇಡ ಅಷ್ಟು ಚೆನ್ನಾಗಿ ವ್ಯವಸ್ಥೆ ಇತ್ತು. ಅಷ್ಟೇ ಗೌರವ. ಮತ್ತು ನಾಟಕ ಕಲಿಸ್ತಾಯಿದ್ರು. ಅವರೊಂದು ವ್ಯಾನ್ ತೊಗೊಂಡಿದ್ರು. ಅವಾಗೆಲ್ಲ ಕಡೆ ಇದು ಹುಂಚಕ್ಷೇತ್ರ ಮಹಾತ್ಮೆ ಅಂಥೇಳಿ ಅದನ್ನು ನಾಟಕ ತಯಾರು ಮಾಡಿಸಿ ಅದರಲ್ಲಿ 4 ಜನ ಭಾಷಣ, ಒಬ್ಬರು ಇಂಗ್ಲೀಷ್ನಲ್ಲಿ ಭಾಷಣ ಹುಡುಗರು, ಒಬ್ಬರು ಕನ್ನಡ, ಒಬ್ಬರು ಸಂಸ್ಕೃತ, ಆಯಿತಾ, ಹೀಗೆ ಭಾಷಣ. ಹೋದಲ್ಲಿ ಮೊದಲು ಭಾಷಣ, ಆಮೇಲೆ ಇದು ಏನೋ ನಾಟಕ. ರಾತ್ರಿ 10 ಗಂಟೆ ಜನ ಸೇರೋರು, ಅದಕ್ಕಿಂತ ಮೊದಲು ನಮ್ಮದೆಲ್ಲ ಭಾಷಣ. ನಾವು ನಾಟಕದವರಲ್ಲ, ನಾವು ಭಾಷಣದವರು. ಆಯ್ತು. ಆಮೇಲೆ ಇದು ನಾಟಕ ಇತ್ತು ಆವಾಗ ಅಕಲಂಕ ನಿಷ್ಕಲಂಕ ಆ ನಾಟಕ, ಪದ್ಮಾವತಿ ಕ್ಷೇತ್ರ ಮಹಾತ್ಮೆ, ಹೀಗೆ ಹಲವಾರು ನಾಟಕಗಳನ್ನೆಲ್ಲ ಕಲಿಸ್ತಿದ್ರು. ಸಂಗೀತ ಮೇಷ್ಟ್ರಿದ್ರು ಜೊತೆಯಲ್ಲಿ, ಅವರು ಸಂಗೀತನೂ ಕಲಿಸ್ತಾಯಿದ್ರು. ಅವರು ಕಣ್ಣಿರಲಿಲ್ಲ, ಆದರೆ ಒಳ್ಳೆ ಸಂಗೀತ ಎಲ್ಲ ಹೇಳ್ಕೊಡೋರು, ಭಜನೆ ಎಲ್ಲ. ಹೀಗಾಗಿ ಅಲ್ಲಿ ಕೂಡ ಇದಾಯಿತು. ಆವಾಗ ಇದೆಲ್ಲ ನಡೀತಾ ಇತ್ತು. ಆವಾಗ 1968ನೇ ಇಸ್ವಿದಲ್ಲಿ ಮಸ್ಕಾಭಿಷೇಕ ಇಲ್ಲಿ ಮುಗಿದ ಮೇಲೆ ನಮ್ಮ ಶ್ರವಣಬೆಳಗೊಳ ಸ್ವಾಮೀಜಿಯವರು ಅಲ್ಲಿಗೆ ನಮ್ಮ ಇದು ಉತ್ತರಾಧಿಕಾರಿ ಹುಡುಕಲಿಕ್ಕೋಸ್ಕರ ಅಲ್ಲಿಂದ ಹೊರಟು ಬರಬೇಕು ಅಂತೇಳಿ ಸೂಚನೆ ಅಲ್ಲಿಗೆ ಬಂತು. ಆವಾಗ ಏಕೆಂದರೆ ನಮ್ಮ ಇದು ಒಳ್ಳೆಯ ವಿದ್ಯಾರ್ಥಿ ಬೇಕು ಅಂಥೇಳಿ ಆವಾಗ ಇವರು ನಮ್ಮ ಅರ್ಹದಾಸ ದೇವೇಂದ್ರ ಕೀರ್ತಿ ಸ್ವಾಮೀಜಿಯವರು ನಮ್ಮ 4-5 ಜನ ಹುಡುಗರನ್ನ ಗುರುತಿಸ್ಬಿಟ್ಟು ಅವರಿಗೆ ಪರಿಚಯ ಮಾಡಿಸ್ಕೊಟ್ರು. ನಮ್ಮ ಜಾತಕ, ಕೈ ಹಸ್ತರೇಖೆ ಮತ್ತು ಪ್ರಶ್ನೋತ್ತರ ಇದೆಲ್ಲ ನೋಡಿ ಅದರಲ್ಲಿ ನಂಬರ್ 1 ನಮ್ಮದೇ ಹಾಕಿಬಿಟ್ರು. ಆಯಿತು. ಅಷ್ಟೊತ್ತಿಗೆ ವಂಶ ಸ್ವಾಮೀಜಿಯವರು ಹೋಗ್ಬಿಟ್ಟು ಪ್ರಸಾದನೂ ಕೇಳಿಬಿಟ್ರು. ನಮಗೆ ಆಗೋಯ್ತು ಪ್ರಸಾದ. ಆಮೇಲೆ ಹಠ ಹಿಡಿದ್ಬಿಟ್ರು, ಈಗಲೇ ನೀನು ಹೋಗ್ಬೇಕು ಅವ್ರ ಜೊತೆಗೆ ಅಂತ. ಆವಾಗ SLC ಪರೀಕ್ಷೆ ಬಾಕಿ ಇತ್ತು, ಇನ್ನು 3 ತಿಂಗಳು 4 ತಿಂಗಳು ಬಾಕಿ ಇತ್ತು. ಈಗಲೇ ಹೋಗ್ಬೇಕು ಅಂತ ಅಂದರು. ನಾವು ಹೇಳಿದೆ, ಪರೀಕ್ಷೆ ಬಿಟ್ಟು ಹೆಂಗೆ ಹೋಗೋದು, ಪರೀಕ್ಷೆ ಕಟ್ಟಬೇಕು, ನೀವು ಇಷ್ಟೆಲ್ಲ ಕಷ್ಟಪಟ್ಟು ಓದಿಸಿದ್ದೀರಾ, ಲಾಡು ತಿನ್ನಿಸಿದ್ದೀರಾ ನಮಗೆಲ್ಲ, ಪರೀಕ್ಷೆ ಅಲ್ಲಿಗೆ ಹೋದರೆ ಪರೀಕ್ಷೆ ನಿಂತು ಹೋಗುತ್ತೆ, ಪರೀಕ್ಷೆ ಆದಮೇಲೆ ನಾವು ದೀಕ್ಷೆ ತಗೊಳ್ಳೋದು ವಿಚಾರ ಮಾಡ್ತೇವೆ ಅಂಥೇಳಿ ಸಿಟ್ಟು ಬಂದ್ಬಿಡ್ತು ಅವ್ರಿಗೆ. ಆಯಿತಾ. ಆಮೇಲೆ ಆಗಲೇಬೇಕು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಹಠ ಹಿಡಿದ್ಬಿಟ್ರು. ಆಮೇಲೆ ನಾವೊಂದು ಪರೀಕ್ಷೆ ಹೋಗುತ್ತಲ್ಲ ಅಂಥೇಳಿ ಭಾಳ ನೊಂದ್ಕೊಂಡು ಹತ್ಬಿಟ್ಟೆವು ಭಾಳ. ಆ ಪರೀಕ್ಷೆ ಆಗಲೇಬೇಕು, ಯಾಕೆಂದರೆ ನಮ್ಮದು ಚಾಲೆಂಜ್, ಪರೀಕ್ಷೆಯಲ್ಲಿ ಪಾಸಾಗಬೇಕು ಅಂಥೇಳ್ಬಿಟ್ಟು. ಆವಾಗ ಇಲ್ಲ, ನಾವು ಪರೀಕ್ಷೆ ಆದಮೇಲೆ ನಾವು ಬಂದು ನಿಮ್ಮ ಹತ್ರ ಮಾತಾಡ್ತೇವೆ ಅಂಥೇಳಿ. ಇಲ್ಲ ಆಗಲೇಬೇಕು ಅಂತ. ಆವಾಗ ಹಾಗೆ ಪರೀಕ್ಷೆ ಕಟ್ಟೋದಿದ್ದರೆ ನೀನು ಬೇರೆ ಹೋಗು ಅಂತಂದರು. ಆಯಿತಾ. ಪೆಟ್ಟಿಗೆ ಚಾಪೆ ಕಟ್ಬಿಟ್ಟು ಅಲ್ಲಿಂದ ಹೊರಗೆ ಹೋದೆವು. ಆಮೇಲೆ ಮನೆಗೆ ಹೋಗಲಿಲ್ಲ, ಊರಿಗೆ ಹೋಗಲಿಲ್ಲ, ಕಾರ್ಕಳಕ್ಕೆ ಹೋದೆವು. ಆಯಿತು, ಯಾರ ಆಶ್ರಯದಿಲ್ಲ, ಸ್ವಂತ ದುಡಿಬೇಕು, ನಾವು ಓದಬೇಕು ಅಂತ. ಒಬ್ಬರು ಮಾರ್ವಾಡಿ ಅಂಗಡಿಯಲ್ಲಿ ತಿಂಗಳಿಗೆ 50 ರೂಪಾಯಿಗೆ ಕೆಲಸ ಮಾಡಿದೆವು. ಆಯಿತು, ಸೇಲ್ಸ್ಮೆನ್ನಾಗಿ 50 ರೂಪಾಯಿ ಕೊಡ್ತಿದ್ರು. ಆಯಿತಾ. 30 ರೂಪಾಯಿ ಊಟಕ್ಕೆ ಕೊಟ್ಟೆವು ಒಂದು ಮನೆಯಲ್ಲಿ, 20 ರೂಪಾಯಿ ಟ್ಯುಟೋರಿಯಲಿಗೆ ಕೊಟ್ಟೆವು. ಮನೆಯಿಂದ ಒಂದು ನ್ಯಾಯಪೇಸೆ ತಗೊಳ್ಳೋದಿಲ್ಲ ಅಂತ ಹಠ ಮಾಡಿದ್ರು. ಅವರ MD ಅಧಿಕಾರಿಗಳು ಅವರು ವರಂಗದ ಕಾರ್ಕಳದಲ್ಲಿ ದೊಡ್ಡ ದೊಡ್ಡವರೆಲ್ಲ ಬಂದರು. ನಾವು ದುಡ್ಡು ಕೊಡ್ತೇವೆ ನೋಡಿ, ನಿಮ್ಗೆ ಯಾರು ದುಡ್ಡು ತೊಗೊಳ್ಳಲ್ಲ, ನಾವು ದುಡಿತೇವೆ, ಓದ್ತೇವೆ ಅಂಥೇಳಿ ಹಠ ಹಿಡಿದ್ಬಿಟ್ಟು ನಾವು ಮಧ್ಯದಲ್ಲಿ ತಾಯಿ ಬಂದರು, ನಿನ್ಗೆ ಯಾರ್ದು ಬೇಡ ನನ್ನದೇ ಕೊಡ್ತೀನಿ, ಮನೆಯಿಂದಲೂ ತರಲ್ಲ, ಆಯಿತಾ, ಕಿವಿಯಲ್ಲಿ ಓಲೆ ಇದೆ, ಕೈಯಲ್ಲಿ ಬಳೆ ಇದೆ, ಯಾವ್ದು ಬೇಕೋ ತಗೋ ಅಂತ ಹೇಳಿದರು. ಬೇಡ, ನಾವೇ ದುಡಿತೇವೆ ಅಂಥೇಳಿ ಅಷ್ಟು ಹಠ ಮಾಡಿ SLC tutorial ಹೋಗ್ತಿದ್ವು. ಸಾಯಂಕಾಲ 5 ಗಂಟೆ ಅಂಗಡಿ ಮುಗಿಸಿ ಬೀಗ ಹಾಕಿ ಆಮೇಲೆ ಹೋಗ್ತಿದ್ವಿ. ಆಮೇಲೆ SSLC ಪರೀಕ್ಷೆ ಕಟ್ಟಿದ್ವು. ಫಸ್ಟ್ ಅಟೆಂಪ್ಟ್ ಪಾಸಾಗೋಯ್ತು. ಆವಾಗ ಇದು ಅರದಾಸ ದೇವೇಂದ್ರ ಕೀರ್ತಿಗಳಿಗೆ ಎಷ್ಟು ಖುಷಿಯಾಯಿತು ಅಂತ ಹೇಳಿದರೆ, ಪುನಃ ಮತ್ತು ನಮ್ಮ ಶ್ರವಣಬೆಳಗೊಳದ ಪಂಡಿತ್ ಪದ್ಮಣ್ಣವರು, ಆಮೇಲೆ MD ಅಧಿಕಾರಿಗಳು ಧರ್ಮಪಾಲ್ ಇಂದ್ರ ಇದರಲ್ಲಿ ಕಾರ್ಕಳ ಅವ್ರನ್ನೆಲ್ಲ ಕಳಿಸಿಕೊಟ್ಟು ಆ ಹುಡುಗನ ಎಳ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಕಳಿಸ.
ಆಯಿತು. ಆಮೇಲೆ ಮತ್ತು ನಾವು ಹೋದ್ವಿ. ನಮಗೇನು ಗುರುಗಳೇ ಗುರುಗಳೇ ಗುರುಗಳನ್ನೆಂದೂ ಮರೆಯೋಕ್ಕಾಗಲ್ಲ. ಹಾಗೆ ಅವ್ರ ಹೋದೆವು, ನಮಸ್ಕಾರ ಮಾಡಿದ್ದೆವು. ಆವಾಗ ಅವರು ಹೇಳಿದರು, ನೀನು ಸಾಧನೆ ಮಾಡಿ ತೋರಿಸಿದೀಯಾ, ಅದರಿಂದಾಗಿ ನೀನು ಏನು ಜವಾಬ್ದಾರಿ ತಗೋತೀಯ ಅದನ್ನು ಮಾಡ್ತೀಯ, ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಆಯಿತು, ಈಗ ನೀನು ಶ್ರವಣಬೆಳಗೊಳಕ್ಕೆ ಹೋಗಬೇಕು ಅಂತ. ಆದರೆ ಅಲ್ಲಿ ನನ್ನ ಶಿಕ್ಷಣಕ್ಕೆ ಅಡ್ಡಿ ಬಂದರೆ ಅಲ್ಲಿ ಕೂಡ ನಾನು ಹೋಗಲ್ಲ, ನನಗೆ ಅವರು ಓದೋಕ್ಕೆ ಬಿಡಬೇಕು, PUC ಓದೋಕ್ಕೆ ಬಿಡಬೇಕು ಅಂಥೇಳಿ ಹೇಳಿದೆವು. ಆವಾಗ ಇಲ್ಲಿ ಮೈಸೂರು CBM ಚಂದ್ರಯ್ಯನವರು, ಮೈಸೂರಿನವರು, ಇಲ್ಲಿ ಅವರು SP Shantaraj ಅವರೆಲ್ಲ ಅಲ್ಲಿ ಕಾಲೇಜ್ ನಡೆಸ್ತಾಯಿದ್ರು. ಜಿ ಬ್ರಹ್ಮಪ್ಪನವರು ಪ್ರಿನ್ಸಿಪಾಲ್ರಾಗಿದ್ದರು. ಆಯಿತು, ಅವರ ಇದರಲ್ಲಿ ಅಡ್ಮಿಷನ್ ಆಯಿತು. ಹಠ ಹಿಡಿದ್ಬಿಟ್ಟು ಬಿಡಲಿಲ್ಲ. ಆ ಸ್ವಾಮೀಜಿಯವರು ಬೇಡ ಅಂದರು, ನೀನು ಕಾಲೇಜಿಗೆ ಹೋಗ್ಬಿಟ್ರೆ ಕೆಟ್ಟೋಗ್ಬಿಡ್ತೀಯ, ನೀನು ಇಲ್ಲೇ ಇರಬೇಕು, ನನ್ನ ಹತ್ರನೇ ಇರಬೇಕು ಅಂತ. ನಿಮ್ಮ ಹತ್ರನೇ ಇರೋದು, ಕಾಲೇಜಿಗೆ ಹೋಗ್ತೇವೆ, ಶಿಕ್ಷಣ ತಪ್ಪಿಸ್ಬಾರ್ದು, ನಾನೇನೋ ಸಾಧನೆ ಮಾಡ್ಕೊಂಡು ಬರ್ತಾಯಿದ್ದೀನಿ, ಅದು ಆಗಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಆಯಿತು ಅಂತ ಹೇಳಿ ಅವರು ಕೂಡ ಸ್ವಲ್ಪ ದುಡ್ಡು ಕೊಟ್ಟರು. ಆಯಿತು ಅಂತ ಹೇಳಿ ಮತ್ತೆ PUC ಓದಲಿಕ್ಕೆ ಶುರು ಮಾಡಿದರು. ಹಾಗೆ PUC ಓದ್ತಾ ಇತ್ತಾ ಅವರ ವಿಶ್ವಾಸ ಹೆಚ್ಚಾಯಿತು. ಕೊನೆಗೆ ಹೇಳಿದರು, ನೀನು ಹಾಗೆ ಹಿಂದೆ 13 ಜನ ಶ್ರವಣಬೆಳಗೊಳ ಉತ್ತರಾಧಿಕಾರಿಯಾಗಿ ಬಿಟ್ಟು ಹೋದರು, ಕೆಲವರು ರಿಜಿಸ್ಟ್ರ್ ಮಾಡಿ ಕೊಟ್ಟಿದ್ದು ಎಲ್ಲ ಬಿಟ್ಟು ಹೋದರು, ಗಲಾಟೆ ಆಯಿತು. ಈಗ ನಿನಗೆ ಆಗುತ್ತೆ, ಯಾಕೆಂದ್ರೆ ನಿನ್ನ ಯೋಗ ಚೆನ್ನಾಗಿದೆ ಅಂಥೇಳಿ ಹೇಳಿದರು. ನಿನ್ನ ಕುಂಡ್ಲಿಯಲ್ಲಿ ಗಜಕೇಸರಿ ಯೋಗ ಇದೆ, ನೀನು ಮಾಡಿಕೊಂಡು ಹೋಗು ಅಂತ ಹೇಳಿದರು. ಆಯಿತು ಅಂಥೇಳಿ ಆಶೀರ್ವಾದ ಕೊಟ್ಟರು. ಆಮೇಲೆ ಇದು ಅವರಿಗೆ ಆಪ್ರೇಷನ್ ಆಗಿತ್ತು. ಅದರಿಂದ ಡಾಕ್ಟ್ರ್ ಹೇಳಿದರು, ಡಾಕ್ಟರ್ ಜೀವಂದರ್ ಅಂಥೇಳಿ ಇಲ್ಲಿ ಅವರು ಮೈಸೂರಿನವರೇ, ಅವರೇ ಬಂದು ಬೆಳಗೊಳದಲ್ಲಿ ಅವ್ರು ನಮ್ಮ ಹಿಂದಿನ ಸ್ವಾಮೀಜಿಯವರಿಗೆ ಆಪ್ರೇಷನ್ ಮಾಡಿದರು. ಆಪ್ರೇಷನ್ ಮಾಡಿ ಅಲ್ಲಿ ಆಸ್ಪತ್ರೆ ಹತ್ತಿರ ಒಂದು TB ಇತ್ತು ಅಲ್ಲಿ ಹಳೆಯದು, ಅದನ್ನೇ ಇದು ಆಪ್ರೇಷನ್ ಥಿಯೇಟರ್ ಟೈಪ್ ಮಾಡಿ ಅಲ್ಲಿ ಆಪ್ರೇಷನ್ ಮಾಡಿದರು. ಆವಾಗ ಡಾಕ್ಟ್ರ್ ಹೇಳಿದ್ರು, ಬದುಕಲ್ಲ ಇವರು ಅಂತ ಹೇಳಿದರು. ರಾತ್ರೋರಾತ್ರಿ 4 ಗಂಟೆಗೆ ಮಠಕ್ಕೆ ತೊಗೊಂಬಂದರು. ನಾನು ಕರೆದ್ರು, ಈಗಲೇ ನಿನಗೆ ದೀಕ್ಷೆ ಅಂತಂದರು. ಡಿಸೆಂಬರ್ 10ನೇ ತಾರೀಕಿಗೆ ನಿನಗೆ ದೀಕ್ಷೆ, 4 ಗಂಟೆಗೆ ಬೆಳಿಗ್ಗೆ. ಆಯ್ತು ಸ್ವಾಮಿ, ತಾವು ಏನು ಹೇಳ್ತೀರಾ ನಾವು ಇದು ಮಾಡ್ತೇವೆ ಅಂತೀವಿ. ಆಯಿತು. ಆಮೇಲೆ ದೀಕ್ಷಾ ವಿಧಿ ಶಾಂತರಾಜ ಶಾಸ್ತ್ರಿಗಳು ಮೈಸೂರು ಶ್ರವಣಬೆಳಗೊಳದವರು, ಅವರೆಲ್ಲ ನಿಂತೆಲ್ಲ ಮಾಡಿದರು. ಆಮೇಲೆ ಮೊದಲೇ ಬರವಣಿಗೆ ಆಗಿತ್ತು, ಹಾಗೆ ದೀಕ್ಷೆ ಆಯಿತು. ಆಯಿತಾ, ದೀಕ್ಷೆ ಆಯಿತು. ಅದೇ ದಿವಸ ಮಧ್ಯಾಹ್ನ 3 ಗಂಟೆಗೆ, ಬೆಳಗ್ಗೆ 4 ಗಂಟೆಯಿಂದ 7 ಗಂಟೆವರೆಗೆ ದೀಕ್ಷೆ ಆಯಿತು. ಆಮೇಲೆ ಮಧ್ಯಾಹ್ನ 3:30ಗೆ 4 ಗಂಟೆ ಹೊತ್ತಿಗೆ ಅವ್ರದ್ದು ಸಮಾಧಿ ಆಯಿತು. ಸಮಾಧಿ ಶಾಂತರಾಜ ಶಾಸ್ತ್ರಿಗಳು ಅವರಿಗೆ ಸಲೇಖನ ವಿಧಿ ಎಲ್ಲ ಬೋಧಿಸಿದರು. ನಮೋಕಾರ ಮಂತ್ರ ಹೇಳ್ತಾ ಹೇಳ್ತಾ ಎಲ್ಲರೂ ಅವರು ಇದಾಯಿತು, ಸಮಾಧಿ ಆಯಿತು. ಹೀಗೆ ಅಲ್ಲಿಂದ ಮತ್ತೆ ಹೀಗೆ ಬಂದು ಅಲ್ಲಿಂದ ಮೊನ್ನೆ ಡಿಸೆಂಬರ್ 12ನೇ ತಾರೀಕಿನವರೆಗೆ 50 ವರ್ಷ.
50 ವರ್ಷದ ಖುಷಿ ನಮಗೆ ಏನು ಅಂತ ಹೇಳಿದರೆ, 50 ವರ್ಷ ಆಯಿತು ನಮ್ಮ ದೀಕ್ಷೆ, ಸುವರ್ಣ ಮಹೋತ್ಸವ. ಆವಾಗ ನಮಗೆ ಯೋಗ ಶಿಷ್ಯ ಅಂದರೆ ಹೆಂಗಿರಬೇಕು ಅಂದರೆ ನಮ್ಮಂಗೆ ಇರಬೇಕು, ಗೌರವದಿಂದ ಹೇಳ್ಕೊಳ್ಳಿ. ಆವತ್ತು 8ನೇ ತಾರೀಕಿಗೆ ಮುನಿ ಸ್ವಾಮಿಗಳೆಲ್ಲ ಸೇರಿ ನಮ್ಮಿಂದ ದೀಕ್ಷಿತರಾದ ಎಲ್ಲ ಸ್ವಾಮೀಜಿಯವರು ಸೇರಿ ದೊಡ್ಡ ಕಾರ್ಯಕ್ರಮ ಮಾಡಿದರು, ನಿಮಗೆಲ್ಲ ಗೊತ್ತದು. ಆವಾಗ ಅದು ಹಿಂದಿನ ದಿವಸ 7ನೇ ತಾರೀಕಿಗೆ ನಾವು ಆಯಿತಾ ಸುವರ್ಣ ರಥದಲ್ಲಿ, ಈ ವರ್ಷ ಬಂದಂಥ ರಥ ಸುವರ್ಣ ರಥದಲ್ಲಿ ಕುಷ್ಮಾಂಡಿನಿ ದೇವಿ ಮೂರ್ತಿ, ಆಮೇಲೆ ಗುರುಗಳದ್ದು ಫೋಟೋ ಇಟ್ಟು ನಾವೇ ರಥ ಎಳೆದೆವು, ನಾವು ಕೂತ್ಕೊಳ್ಳಿಲ್ಲ. ಹಿಂದೆ ಎಲ್ಲ ಬಾಹುಬಲಿ ಮೂರ್ತಿ, 24 ತೀರ್ಥಂಕರೆಲ್ಲ ಉತ್ಸವ ಆಗಿತ್ತು. ಕುಷ್ಮಾಂಡಮ್ಮನವ್ರದ್ದು ಆಗಿರಲಿಲ್ಲ. ನಾವು ಕುಷ್ಮಾಂಡಮ್ಮನವ್ರನ್ನ ಮೇಲೆ ಇಟ್ಟು ಗುರುಗಳ ಫೋಟೋ ಇಟ್ಟು ರಥ ಎಳೆದೆವು. ಯಾಕೆಂತಂದರೆ ಸ್ವಾಮೀಜಿಯವರು ಹೇಳ್ತಾಯಿದ್ರು, ನಾನು ಹೊಂಚಕ್ಕೆ ನಿನ್ನನ್ನು ನೋಡಲಿಕ್ಕೆ ಬರುವ ದಿವಸ ಹಿಂದಿನ ದಿವಸ ರಾತ್ರಿ ಒಂದು ಸ್ವಪ್ನ ಬಿತ್ತು. ಮಾವಿನ ಮರದಿಂದ ಒಬ್ಬಳು ಮಹಿಳೆ ದೇವಿ ಒಂದು ಮಗು ಕೊಟ್ಟಿತ್ತು, ನಾನು ಹಿಡ್ಕೊಂಡ್ಬಿಟ್ಟೆ. ಆ ಬೆಳಿಗ್ಗೆ ಎಚ್ಚರಿಕೆ ಆಯಿತು, ಹೊಂಚಕ್ಕೆ ಹೋಗ್ಬೇಕಾಗಿತ್ತು, ಇವತ್ತು ಹೋದ ಕೆಲಸ ಆಗುತ್ತೆ ಅಂತ ಅವರಿಗೆ ಆವಾಗ ಗೊತ್ತಾಗಿತ್ತು. ಅದಕ್ಕೆ 50 ವರ್ಷದ ಹಿಂದೆ ನೋಡಿದಂಥ ಸ್ವಪ್ನ ಅದು ಸಾಕಾರ ಆಗುವ ರೀತಿಯಲ್ಲಿ ಆ ಸ್ವಾಮೀಜಿಯವರು ನಮ್ಮ ಗುರುಗಳು ನೋಡಿದರು ಸ್ವಪ್ನ. ಅದೇ ರೀತಿ ಅವತ್ತೇ ಹೊಂಚಕ್ಕೆ ಬಂದರು, ಹಾಗೆ ಹೋಯಿತು ಕೆಲಸ ಅವ್ರದ್ದು. ಹಾಗೆ ಮತ್ತು ನಾವು ಅವ್ರನ್ನ ಕುಷ್ಮಾಂಡಿನಿ ದೇವಿ ಮತ್ತು ನಮ್ಮ ಗುರುಗಳ ಫೋಟೋ ಸುವರ್ಣ ರಥದಲ್ಲಿಟ್ಟು ಶಿಷ್ಯನಾದಂಥ ಒಬ್ಬ ಶಿಷ್ಯ ಸುವರ್ಣ ದೀಕ್ಷಾ ಮಹೋತ್ಸವದಲ್ಲಿ ರಥ ಎಳೆದು ಎಷ್ಟು ಖುಷಿಯಾಯಿತು ಅಂತಂದರೆ, ಜೀವನದಲ್ಲಿ ಶಿಷ್ಯ ಅಂದರೆ ಹಿಂಗಿರಬೇಕು, ಗುರು ಅಂದರೆ ಹಂಗಿರಬೇಕು. ಅವರ ಆಶೀರ್ವಾದ ನಮಗೆ ಸಿಕ್ತು. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಹಿಂದೆ ನಿಂತು ನಮ್ಮ ಎಲ್ಲ ಎಷ್ಟೇ ಸಂಕಷ್ಟ ಬಂದರೂ ಕೂಡ ಪರಿಹಾರ ಮಾಡಿ ಸನ್ಮಾರ್ಗ ತೋರಿಸಿ ಆ ಶ್ರವಣಬೆಳಗೊಳ ಕ್ಷೇತ್ರ ಎಷ್ಟು ಕಷ್ಟದಲ್ಲಿ ಇದ್ದಂಥ ಪರಿಸ್ಥಿತಿ ಎಲ್ಲ ಅವ್ರು ನೋಡಿದ್ದಾರೆ. ಎಲ್ಲ ಗುರುಗಳು ಹೇಳಿದರು, ನನ್ನ ಹತ್ರ ದುಡ್ಡಿಲ್ಲ, ಕಪಾಟ್ನಲ್ಲಿ ಬೀಗದ ಕೈ ಮಾತ್ರ ಐತೆ, ಮತ್ತೇನಿಲ್ಲ ಇಲ್ಲಿ, ನಿನ್ನ ಆಶೀರ್ವಾದ ಇದೆ, ನೀನು ಮಾಡ್ಕೊಂಡು ಹೋಗಿ ಒಳ್ಳೇದಾಗುತ್ತೆ ಅಂತೇಳಿ ಹೀಗೆ ಹೇಳಿ ಆಶೀರ್ವಾದ ಮಾಡಿದರು. ಆ ಧೈರ್ಯದ ಮೇಲೆ ಕೂತಿದ್ದೇವೆ. ಶ್ರವಣಬೆಳಗೊಳ ಏನು ದುಡ್ಡಿತ್ತು, ಕಾರಿತ್ತು ನಮ್ಮ ಹತ್ರ. ಮತ್ತು ಒಂದು 6 ತಿಂಗಳ ನಂತರ ಎತ್ತಿನ ಗಾಡಿ ತೊಗೊಂಡ್ರು. ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು 5,000 ರೂಪಾಯಿಗೆ ಇದು ಎತ್ತು ಗಾಡಿ ತಗೊಂಡು ಅಲ್ಲಿ ಊರಿನವರೆಲ್ಲ ಸೇರಿ ಸ್ವಾಮೀಜಿಯವರಿಗೆ ಕಮ್ಮಿಯಲ್ಲಿ ಕೊಡಿಸುತ್ತೇವೆ ಅಂಥೇಳಿ ಹಾಗೆ 5,000ಕ್ಕೆ ಎತ್ತಿನ ಗಾಡಿ ತೊಗೊಂಡು ಅದರಲ್ಲಿ ಕೂತ್ಕೊಂಡು ಜಕಣಮ್ಮ ದೇವಸ್ಥಾನಕ್ಕೆ ಹೋಗ್ತಾಯಿದ್ವು ಪ್ರತಿ ಮಗಳು.
ಆಯಿತು. ಅಲ್ಲಿಂದ ನಮ್ಮ ಪ್ರಗತಿ ಶುರುವಾಯಿತು. ಆಯಿತಾ? ಹೀಗೆ ಪ್ರಗತಿ ಶುರುವಾಗಿ ಆಮೇಲೆ ಬೆಳೆಯಿತು, ಎಲ್ಲ ರೀತಿ ಆಯಿತು. ಯಾತಕ್ಕೆ ಈ ಮಾತು ಹೇಳಿದೆ ಅಂದರೆ, 50 ವರ್ಷದ ಸುವರ್ಣ ದೀಕ್ಷಾ ಮಹೋತ್ಸವದಲ್ಲಿ ನಾವು ಗುರುಗಳನ್ನು ರಥದಲ್ಲಿಟ್ಟು, ಆ ಸುವರ್ಣ ರಥದಲ್ಲಿ ಇಟ್ಟು ಅವ್ರು ಎಳೆದಾಗ ನಮಗೆ ಅವತ್ತು ಇಡೀ ದಿವಸ ರಾತ್ರಿ ಎಷ್ಟು ಸಂತೋಷ ಆಯಿತು ಅಂತಂದರೆ ನಾವು ಸಾರ್ಥಕ ಆಯಿತು.